Good morning. ನಮ್ಮಮ್ಮ ಹಾಯ್ ಹೇಳಿ. ನಾನು ಈಗ ಅಮ್ಮನ ಮನೆಯಿಂದ ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೆ. ಮಾಡಿ ಆಗಿದೆ, ಅದು ಸಹ ಆಗಲಿಲ್ಲ ಅಂತ ಬರೆದು ಹೋಗಿದ್ದಾರೆ. ಮತ್ತೆ ಹೋಗಲೇ ಇಲ್ಲ. Good morning, welcome back to my YouTube channel. GK ಡೈರೀಸ್ಗೆ ಎಲ್ಲರಿಗೂ ಕೂಡ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನೀಗ ಎಲ್ಲಿ ಹೊರಟಿದ್ದೇನೆ ಅಂತ ಹೇಳಿದರೆ, ನಂದು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ. ಮತ್ತು ನೀವು ಕೂಡ ಅಮ್ಮನ ಮನೆಯೆಲ್ಲ ನೋಡಲಿಲ್ಲ ಅಲ್ಲ, ನಿಮ್ಮ ಜೊತೆ ಕೂಡ ಶೇರ್ ಮಾಡುವ ಅಂತ ಹೇಳಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಇವರು ರಜೆ, ಹಾಗಾಗಿ ಇವರು ಬಿಡ್ತೇನಂತ ಹೇಳಿದರು. ಆಲ್ರೆಡಿ ಈಗ 10 ಆಗಿದೆ. 10:30 ಒಳಗೆ ನಾನು ಜೋಟ್ ರಸ್ತೆಗೆ ಹೋಗಬೇಕು, ಲೇಟ್ ಆಗ್ತದೆ. ಹಾಗಾಗಿ ಒಂದು ಲಾಗನ್ನು ಸ್ಟಾರ್ಟ್ ಮಾಡುವ ಅಂತ ಹೇಳಿ ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಹೋಗಿ ಅಲ್ಲಿ ನಿಮಗೆ ಲಾಗನ್ನು ಕಂಟಿನ್ಯೂ ಮಾಡ್ತೇನೆ. Welcome back to GK Diary. Good morning.
Good morning.
Hi ಹೇಳಿ ನಮ್ಮದು ಲಾಗಿಗೆ.
ಹಾಯ್.
ಎಂತ ತಿನ್ನೋದು?
ಪಲಾವ್.
ಪಲಾವ್ ಮತ್ತು ಮೀನು ಸಾರು ನಿನ್ನೆದು ತಿಂತಿದ್ದಾರೆ. ಈಗ ಪುರ್ಸೊತ್ತಾಗಿತ್ತು. ಒಳ್ಳೆ ನೋಡಿ ನೀರು ಕುಡಿಯೋದು. ಬೈಕೆಲ್ಲ ವಾಶ್ ಮಾಡಿದರು. ಬೈಕ್ ವಾಶ್ ಮಾಡಲಿಕ್ಕಿತ್ತಂತೆ. ಮೊನ್ನೆ ಬಿದ್ದು ಎಲ್ಲ ಬೈಕ್ ಸ್ಕ್ರ್ಯಾಚ್ ಆಗಿದ್ದು ನೋಡಿ. ಹೊಸ ಬೈಕ್ ಇದು. ಇಲ್ಲೊಂದು ಸ್ಕ್ರ್ಯಾಚ್, ಇನ್ನು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಒಂದು ಸ್ಕ್ರ್ಯಾಚ್. ಇನ್ನೂ ಸಹ ಸರಿ ಮಾಡಲಿಕ್ಕೆ ಕೊಡಬೇಕು. ಇನ್ನೂ ಸಹ ಸರಿ ಮಾಡಲಿಕ್ಕೆ ಉಂಟು ತುಂಬ. ಅಂದರೆ ದೂರ ದೂರ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿ, ಲೈಟೆಲ್ಲ ಹೋಗಿದೆ, ಹಾಕಿಸ್ಬೇಕು ಇನ್ನೂ ಸಹ. Hi guys, welcome back. ನಾನು ಈಗ ಅಮ್ಮನ ಮನೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸೊ ನೋಡ್ಬೋದು, ಇದು ನನ್ನ ಅಮ್ಮನ ಮನೆ. ಏನು ಸಹ ಅಂದ್ಕೊಳ್ಬೇಡಿ, ನಾವು ಈಗ ಈ ಮನೆಯಲ್ಲಿ ಇಲ್ಲ. ಸೊ ನಾವು ರೆಂಟಿಗೆ ಕೊಟ್ಟಿದ್ದೇವೆ ಮನೆ. ಸೊ ಇಲ್ಲಿ ಹೊರಗೆಲ್ಲ ಈ ರೀತಿ ಇದೆ ಸರೌಂಡಿಂಗ್ ಎಲ್ಲ. ನನಗೆ ಈ ನೇಚರೆಲ್ಲ ತುಂಬ ಅಂದರೆ ತುಂಬ ತುಂಬ ಇಷ್ಟ ನನಗೆ. ಆದರೆ ಇಲ್ಲಿ ಇರುವಂತಹ ಅದೃಷ್ಟ ಇಲ್ಲ ಈಗ. ಏಕೆಂದರೆ ಗಂಡನ ಮನೆಗೆ ಹೋದ್ಮೇಲೆ ಯಾರಿಗೆ ಸಹ ಅಮ್ಮನ ಮನೆಯಲ್ಲಿ ಇರುವಂಥ ಅದೃಷ್ಟ ಇರುವುದಿಲ್ಲ. ಹಾಗೆ ಅಪರೂಪಕ್ಕೆ ಒಂದು ಸರಿ, ಅಪರೂಪಕ್ಕೆಲ್ಲ ಜಾಸ್ತಿನೇ ಬರ್ತೇನೆ. ಇವರೊಂದು ಗಿರಾಕಿ ಎಲ್ಲಿ ಇಲ್ಲಿ ಇರ್ತವೆ ನೋಡಿ. ಈ ಗಿರಾಕಿ ಒಂದು ಎಲ್ಲಿ ಹೋದರೆ ಸಹ ಇರ್ತಾರೆ. ಯಾರು ಹೇಳಿ ನೋಡಿ, ಕಿತಾಪತಿ ನೋಡಿ ಮಾಡೋದು. ನಮ್ಮ ಮನೆಯ ಆಚೆ ಸಹ ಹಾಗೆ, ಇಲ್ಲಿ ಕೂಡ ಹೀಗೆ. ಸೊ ಹಿಂದೆ ಎಲ್ಲ ಈ ರೀತಿ ಉಂಟು. ನಾವಿರುವಾಗಿದ್ದೆಲ್ಲ ಇರಲಿಲ್ಲ, ಈಗ ಕಟ್ಟಿದ್ದಾರೆ.
ನೋಡಿ ಮಂಗ ಮಂಗ ನೋಡಿ ಅಂತ. ಹ್ಞೂ ಸಾಂಗ್ ನಮ್ಮದು ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ನೋಡಿ.
ನೋಡಿ.
ಹೆಚ್ಚು ಲೈಕ್ ಮಾಡಿ.
ಲೈಕ್ ಮಾಡಿ. ಒಳ್ಳೊಳ್ಳೆ ವಿಡಿಯೋಸ್ ಬರ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಇದು ನನ್ನ ಅಮ್ಮ, ಗೊತ್ತಾಯ್ತಾ? ನೋಡಿದ್ದೀರಲ್ಲ, ತುಳುವರು ನೋಡಿರ್ತಾರೆ ನನ್ನ ಅಮ್ಮನನ್ನು. ಅಲ್ಲಿ ನಾನು ಅಮ್ಮನನ್ನು ತೋರಿಸಿದ್ದೇನೆ ಎಲ್ಲರಿಗೆ, ಆದರೆ ಕನ್ನಡದ ಲಾಗಲ್ಲಿ ಯಾರಿಗೆ ಸಹ ತೋರಿಸಲಿಲ್ಲ. ಇವ್ರದ್ದು ಹೆಸರು ಬಂದು ರಕ್ಷಿತಾ ಅಂತ ಹೇಳಿ. ನಂದು ಯೂಟ್ಯೂಬ್ ಚಾನಲ್ಲಿಗೆ, ತುಳು ಯೂಟ್ಯೂಬ್ ಚಾನಲ್ಗೆ ಇವ್ರದ್ದೇ ಹೆಸರಿಟ್ಟದ್ದು ಶಾರ್ಟಾಗಿ. ಇದು ನೋಡಿ, ಇದು ನಂದು ಸೀರೆ. ಇದು ಅಕ್ಕನ ಮದುವೆಗೆ ಉಟ್ಟದ್ದು. ಇದು ಅಕ್ಕನ ಮದುವೆಗೆ ಉಟ್ಟದ್ದು. ಇದು ಸೀರೆ ಎಷ್ಟು ಚಂದ ಉಂಟು ನೋಡಿ. ಒಂದೇ ಸಲ ಉಟ್ಟದ್ದು, ಮತ್ತೆ ಉಡಲೇ ಇಲ್ಲ. ರವಕಿ ಇಲ್ಲ, ರವಕಿ ಆಗುದಿಲ್ಲ ಈಗ. ಇದಕ್ಕೆ ಬ್ಲೌಸ್ ಆಗುದಿಲ್ಲ ನನಗೀಗ. ಹೊಲಿದ್ರೆ ಪುನಃ ಹೊಲಿತಾ ಕೂತ್ಕೊಳ್ಬೇಕು, ಯಾರು ಹೊಲಿತಾರೆ? ಅದು ಇದು ಅಮ್ಮಂದು ಈಗ ಸೆಲೆಕ್ಟ್ ಆಗ್ತಾ ಉಂಟು ದೀಪಾವಳಿಗೆ ಯಾವುದು ಉಡುದು ಅಂತ. ಅವ್ರದ್ದು ಹಳೇ ಕಾಲದ್ದು. ಯಾವುದು ಚಂದ ಉಂಟು ಗೈಸ್ ಹೇಳಿ. ನನಗೆ ಇದು ಇಷ್ಟ ಆಯಿತು, ನೀಲಿ ಕಲರ್. ಇದು ಸಹ ಒಳ್ಳೆ ಉಂಟು. ಅವರು ಹಳೆ ಕಾಲದಲ್ಲಿ ಉಡ್ತಾರಂತೆ. ಇದು ಬೇಡ, ಇದು ಬೇಡ, ಅದು ಮುದ್ದೆ ಆಗಿದೆ, ಬೇಡ ಅದು. ಇದು ನೋಡಿ, ನಂದು ಅಕ್ಕನ ಮಗಳಿಗೆ ಕಲ್ಲು ತರಲಿಕ್ಕೆ ಹೇಳಿದಾಳಂತೆ. ಮನೇಲಿ ಕಲ್ಲಿತ್ತ, ಇದನ್ನು ತರಲಿಕ್ಕೆ ಹೇಳಿದಾಳಂತೆ ಆಟ ಆಡಲಿಕ್ಕೆ. ಇದು ಎರಡು ಸೆಲೆಕ್ಟ್ ಮಾಡಿದ್ದಾರೆ ನೋಡಿ. ನಂದು ಸಹ ಬಟ್ಟೆ ತುಂಬ ಉಂಟು, ಎಲ್ಲ ಖಾಲಿ ಮಾಡಿದ್ದೇವೆ ತಗೊಂಡೋಗಿ. ಇಲ್ಲಿ ಉಂಟು ಇಷ್ಟು ದೊಡ್ಡ ದೊಡ್ಡ, ಚಿಕ್ಕ ಮಗು ಇರುವಾಗ ಹಾಕಿದ್ದು. ಚಿಕ್ಕ ಮಗು ಇರುವಾಗ ಅಂತ ಹೇಳಿದರೆ ಸಾಧಾರಣ ದೊಡ್ಡದಾಗುವ ತನಕ ನಾನು ತೋರಿಸ್ತೇನೆ ನೋಡಿ. ಇದು ನಮ್ಮಮ್ಮ. ಹಾಯ್ ಹೇಳಿ. ಇವಾಗ ನಮ್ಮ ಮನೆಗೆ ಬಂದಿದ್ದೇವೆ. ಇದು ನನ್ನೊಂದು ಓಲ್ಡ್ ಡ್ರೆಸ್. ಧರಿಸಿ ಅಷ್ಟೇ ರೀ ಅದಿಸ್ತವ. ಹಾಂ, ಇದು ನೋಡಿ ಓಲ್ಡ್ ಡ್ರೆಸ್ ನಂದು. ಈಗ ಆಗ್ತದೆ ಇಲ್ಲೋ ಗೊತ್ತಿಲ್ಲ, ಈಗ ಆಗುದಿಲ್ಲ ಇದು. ಮತ್ತೆ ಇದು ಎಷ್ಟು ಚಂದ ಉಂಟಲ್ಲ. ಇದು ಅಕ್ಕನ ಮದುವೆಗೆ ತೆಗೆದುಕೊಂಡಿದ್ದಲ್ಲ, ಅಕ್ಕನ ಮದುವೆಗೆ ತಗೊಂಡದ್ದು. ಲಂಗ ಆಗ್ತದೆ, ಇದನ್ನು ಸ್ವಲ್ಪ ಬಿಡಿಸ್ಬೇಕು. ಇದು ಆವಾಗಲೇ ಹೋಗಿತ್ತು.
ಮತ್ತೆ ಇನ್ನೊಂದು ಇದು ಡ್ರೆಸ್. ಇದು ನಂದು ಅಕ್ಕಂದು ಡ್ರೆಸ್. ಇದು ಒಳ್ಳೆ ಉಂಟು, ಇದು ಹಾಕ್ಬೋದು, ಎಲ್ಲಿಗಾದ್ರೂ ಹೋಗುವಾಗ ಆಗ್ತದೆ.
ಇದ್ದವ್ರಿ.
ನೋಡಿ, ನೆಕ್ಸ್ಟ್ ಟೈಮ್ ಹಾಕುವ, ನೆಕ್ಸ್ಟ್ ಟೈಮ್ ತಗೊಂಡು, ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಹೇಳಿ ಹೇಳಿ ಇಲ್ಲೇ ಉಂಟು. ತಗೊಂಡೋಗ್ಲಿಕ್ಕೆ ಉದಾಸೀನ ಆಗ್ತದೆ. ಇದು ನಂದು ಅಪ್ಪ, ಅವ್ರದ್ದು ಫೋಟೋ ಎಲ್ಲ ಹಾಳಾಗಿದೆ. ಇದು ನಮ್ಮದು ಅಜ್ಜ. ಗಣತಿ ನೋಡಿ ಹಾಕಿದ್ದಾರೆ ಸ್ಟಿಕ್ಕರ್. ಅದು ಇದು ಮಾಡಿ ಆಗಿದೆ ನಮ್ಮದು, ಆದರೆ ಸಹ ಇಲ್ಲಿ ಬರೆದು ಹೋಗಿದ್ದಾರೆ, ಆಗಲಿಲ್ಲ ಅಂತ ಬರೆದು ಹೋಗಿದ್ದಾರೆ. ಮಾಡಿ ಆಗಿದೆ, ಆದರೆ ಸಹ ಆಗಲಿಲ್ಲ ಅಂತ ಬರೆದು ಹೋಗಿದ್ದಾರೆ. ನಮ್ಮದು ಇದು ಹಳೆಯ ಪಾತ್ರೆಯನ್ನೆಲ್ಲ ತೆಗೆದು ಹಾಕಿದ್ದು ನಾವು, ಯಾವುದಾದ್ರೂ ಬೇಕಾ ಅಂತ ನೋಡಲಿಕ್ಕೆ ಅಮ್ಮ ಮತ್ತು ನಾನು. ಬೇಕಾ? ಇಲ್ಲೇ ಇರಲಿ, ಬೇಕಾದ್ರೆ ತೊಗೊಂಡು ಹೋಗು. ಮುಂಚೆ ಎಲ್ಲ ಇದರಲ್ಲೇ ಚಾ, ಇದರಲ್ಲೆಲ್ಲ ಹಾರ್ಲಿಕ್ಸ್, ಬೂಸ್ಟು ಎಲ್ಲ ಕುಡಿಯುವುದು ಚಿಕ್ಕ ಇರುವಾಗ.
ಸಂಜೆ ಪಡಲ್ಲ.
ಖಾನ ಖಾನ.
ಪಡಲ್ಲ ಅಂತ.
ಇದು ನೋಡಿ, ಒಲೆ ಎಷ್ಟು ಚೆಂದ ಉಂಟು. ಕಟ್ಟಿಗೆ ಎಲ್ಲ ಒಳ್ಳೆ ಜೋಡಿಸಿಟ್ಟಿದ್ದಾರೆ. ನಾವೀಗ ಹೊರಟದ್ದು, ಹಾಂ, ನಾವೀಗ ಹೊರಟಿದ್ದು. ನಮಗೀಗ ಒಂದು ಬೀಗ ಕೊಡ್ಲಿಕ್ಕುಂಟು ಮನೆದ್ದು. ಹಾಂ, ಬೀಗ ಮನೆದ್ದು ಕೊಡಲಿಕ್ಕೆ ಪಕ್ಕದ ಮನೇಲಿ ಕೊಡಲಿಕ್ಕೆ ಹೇಳಿದ್ದಾರೆ, ಹಾಗೆ ಕೊಡಲಿಕ್ಕೆ ಹೋಗ್ತಾ ಇದ್ದೇವೆ. ಬಾಡಿಗೆ ಮನೇಲಿದ್ದಾರೆ, ಹಾಗಾಗಿ ಸಂಜೆ ಬರ್ತಾರೆ, ಅವರಿಗೆ ಕೊಡಬೇಕು. ಮೋಡಾಗಿದ್ದು ನೋಡಿ ಅಂತೆ. ನಾವು ಪಕ್ಕದ ಮನೆಯಲ್ಲಿದ್ದೇವೆ. ಸೊ ಬಂದಾಗ ಇಲ್ಲಿ ಒಂದು ಸ್ವಲ್ಪ ಮಾತಾಡಿಸಿ ಹೋಗುದು. ನಮ್ಮ ಮನೆ ನೋಡಿ ಕಾಣ್ತದಲ್ಲ. ಸೊ ಎಂಥ ಮಳೆ, ಗುಡುಗು ಸಿಡಿಲು ಎಲ್ಲ ಬಂತು. ಈಗ ಸಹ ಒಂದು ಸ್ವಲ್ಪ ಮೋಡ ಆಗಿದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾವು 2:30 ಬಸ್ಸಲ್ಲಿ ಹೋಗಬೇಕಿತ್ತು. ಇವಾಗ ನೋಡಿದರೆ 3:45 ಆಗಿದೆ. ಒಂದು ಬಸ್ ಇರಲಿಲ್ಲ ಇಲ್ಲಿ. ಹೇಗೆ ಅಂತ ಹೇಳಿದರೆ 1 ಗಂಟೆ ಬೇಕು. ಇವಾಗ ನಾವು ಕಾರ್ಕಳದಲ್ಲಿ ಕೂತ್ಕೊಂಡ್ರೆ ಬಸ್ಸಲ್ಲಿ ನಾವು ನಮ್ಮ ಊರಿಗೆ ತಲುಪಬೇಕಾದ್ರೆ 1 ಗಂಟೆ ಬೇಕು. ಹಾಗಾಗಿ ಒಂದು ಹಾರ್ ಡಿಫ್ರೆನ್ಸ್ ಉಂಟು. ಸೊ ಹಾಗಾಗಿ ತುಂಬ ಲೇಟ್ ಆಯಿತು. ಒಂದು ಬಸ್ ಮಿಸ್ ಆಯಿತಾ, ಹಾಗಾಗಿ ನಾವು ಇಲ್ಲೇ ಊಟ ಮಾಡಲಿಕ್ಕೆ ಹೇಳಿದ್ರು. ಹಾಗೆ ಇಲ್ಲೇ ಊಟ ಮಾಡ್ತಾ ಇಲ್ಲೇ ಊಟ ಮಾಡಲಿಕ್ಕೆ ಹೇಳಿದ್ರಾ, ಹಾಗೆ ನಾವು ಇಲ್ಲೇ ಊಟ ಮಾಡಿದ್ವಿ. ಸೊ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಮಾತಾಡಿ ಅಂತ ಹೇಳಿದ್ರು. ಹಾಗೆ ಒಂದು ಬಸ್ ಪಾಸ್ ಆಯಿತು. ಇನ್ನು ನಮಗೆ 4:20ಕ್ಕೆ ಬಸ್ ಇರುದು. ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡುವ, ಲಾಗು ಕಂಟಿನ್ಯೂ ಮಾಡುವಂತ ವ್ಲಾಗ್ಸ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿದರೆ ಮಳೆ ಬರ್ತಾ ಉಂಟು, ಗುಡುಗು ಬರ್ತಾ ಉಂಟು. ಇನ್ನು ದೀಪಾವಳಿಗೆ ಮಳೆ ನಿಲ್ಲುವ ಟೈಮಲ್ಲಿ ಜಾಸ್ತಿ ಗುಡುಗು ಮಿಂಚು ಎಲ್ಲ ಸಿಗ್ತದೆ ನಮಗೆ ನೋಡಲಿಕ್ಕೆ. ನಿಮಗೆ ಇಷ್ಟನಾ ಗುಡುಗು ಮಿಂಚು ಅಂತ ಹೇಳಿ ಕಮೆಂಟ್ ಮಾಡಿ. ನನಗೆ ಅಂತೂ ಇಷ್ಟವೇ ಇಲ್ಲ. ಲಾಸ್ಟಿಗೆ ಮಳೆ ನಿಲ್ಲುವಾಗ ಒಂದು ಗುಡುಗು ಮಿಂಚು ಬರ್ತದಲ್ಲ, ಅದನ್ನು ನೋಡಿದರೆ ತುಂಬ ಸಿಕ್ಕಾಪಟ್ಟೆ ಭಯ ಎಲ್ಲರಿಗೂ ಕೂಡ ಇರ್ತದೆ ಸಹಜವಾಗಿ. ಹಾಗೆ ನಮ್ಮದು ನೋಡಿ ಏರಿಯಾ ಎಲ್ಲ ಎಷ್ಟು ಚೆಂದ ಉಂಟು. ಮಳೆ ಬಂದರೂ ಸಹ ಎಷ್ಟು ಕ್ಯೂಟಾಗಿ ವಾತಾವರಣ ಎಲ್ಲ, ಹಳ್ಳಿ ಜೀವನ ಅಂದ್ರೆ ಎಷ್ಟು ಚಂದ ಅಲ್ಲ. ನೀವು ಕೂಡ ಹಳ್ಳಿಯಲ್ಲಿ ಇರುವುದಾ ಅಂತ ನನಗೆ ಕಮೆಂಟ್ ಮಾಡಿ.
ನೆಕ್ಸ್ಟ್ ನಾವು ಕಾರ್ಕಳಕ್ಕೆ ರೀಚ್ ಆದ್ವಿ. ಅಲ್ಲಿಂದ ಬರಲಿಕ್ಕೆ ನಮಗೆ 1 ಗಂಟೆ ಬೇಕು. ಹಾಗಾಗಿ 1 ಗಂಟೆ ನಂತರ ನಾವು ಕಾರ್ಕಳಕ್ಕೆ ರೀಚ್ ಆದ್ವಿ. ಅದಾದಮೇಲೆ ಅಕ್ಕಂದು ಮಗು ಇದ್ದಾಳಲ್ಲ, ಅವಳಿಗೆ ಎಂತಾದರೂ ತರಲಿಕ್ಕೆ ಹೇಳ್ತಾ ಇರ್ತಾಳೆ ಅಮ್ಮನ ಹತ್ರ. ಅದಕ್ಕಾಗಿ ಅಮ್ಮ ಫ್ರೂಟ್ಸ್ ಅಂಗಡಿಗೆ ಹೋಗಿ ಕಲ್ಲಂಗಡಿ ತರುವ ಅಂತ ಹೇಳಿ ಫ್ರೂಟ್ಸ್ ಅಂಗಡಿಗೆ ಬಂದಿದ್ವಿ. ಪಪ್ಸ್ ಎಲ್ಲ ಯಾವಾಗಲೂ ತಗೊಂಡು ಹೋಗ್ತಾರೆ ಅಮ್ಮ, ಆದರೆ ಈ ಸರಿ ಬೇಡ ಅಂತ ಪಪ್ಸ್ ಎಲ್ಲ, ಯಾಕೆಂದರೆ ಒಳ್ಳೇದಿರುವುದಿಲ್ಲ, ಯಾವಾಗ ಯಾವಾಗದ್ದು ಇಟ್ಟದ್ದು ಹುಳಿಯಾಗಿರ್ತದೆ, ಅದೇ ರೀತಿ ನೆನ್ನೆದೆಲ್ಲ ಹಾಕಿ ಇದು ಮಾಡಿರ್ತಾರೆ. ಅದಕ್ಕೆ ಜಾಸ್ತಿಯಾಗಿ ಪಪ್ಸ್ ಎಲ್ಲ ತಿನ್ನೋದು ಬೇಡ ಅಂತ ಹೇಳಿ ಫ್ರೂಟ್ಸೇ ತೊಗೊಂಡು ಹೋಗ್ತೇನೆ ಅಂತ ಹೇಳಿದರು. ಹಾಗೆ ನಾವು ಫ್ರೂಟ್ಸ್ ಅಂಗಡಿಗೆ ಬಂದಿದ್ವಿ. ಮತ್ತು ಅಮ್ಮನನ್ನು ನಾನು ಬಸ್ಸಲ್ಲಿ ಕೂರಿಸಿ ಕಳಿಸಿದೆ. ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ like, comment, share and subscribe ಮಾಡಿ. ಯಾರು ಹೊಸ ಚಾನಲ್ನ ನೋಡ್ತಾ ಇದ್ದೀರಾ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ನನ್ನ ತುಳು ಯೂಟ್ಯೂಬ್ ಚಾನಲ್ ಕೂಡ ಇದೆ, ರಕ್ಷಿತ್ ತುಳು ಟಾಕ್ಸ್ ಅಂತ, ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ನಿಮಗೆ ಯಾವ ರೀತಿಯ ವಿಡಿಯೋ ಎಲ್ಲ ಬೇಕು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿದರೆ ಖಂಡಿತ ಆ ವಿಡಿಯೋವನ್ನು ನಿಮಗೆ ತಿಳಿಸ್ತೇನೆ. ಅದೇ ರೀತಿ ಇಂಟ್ರಡಕ್ಷನ್ ವಿಡಿಯೋ ಕೂಡ ನಾನು ಮಾಡಲಿಲ್ಲ, ಬೇಕಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಖಂಡಿತ ಎಲ್ಲವನ್ನು ಕೂಡ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ tata, bye bye, thank you for watching.